ಶಶಾಂಕ್ ಓಪನ್ ಮಾಡಿ. ಇಲ್ಲ, ಡೌಟ್ ಕ್ಲಿಯರ್ ಆಗ್ಬಿಡ್ಲಿ,
ನೀನು ಅವನಿಗೆ ಹೇಳ್ತೀಯ ಓಪನ್ ಮಾಡು ಅಂತ, ನೀನ್ ತೋರಿಸ್ಬೇಕು.
ಡೌಟ್ ಕ್ಲಿಯರ್ ಮಾಡ್ಬಿಡಿ. ಅವ್ರಿಗೊಂದು ಡೌಟ್ ಇದೆ.
ಸರ್, ಅಲ್ಲಿ ಚರಂಡಿ ಇದೆ, ಅಲ್ಲೆಲ್ಲೂ ಹೋಗಲ್ಲ, ಇಲ್ಲೇ ಇಲ್ಲೇ ಇದೆ.
ಇಲ್ಲೇ ಸ್ಟಾಕ್ ಇದೆ ಸರ್, ಇಲ್ಲೇ ಎಲ್ಲ ಇನ್ನೂ ಜಾಸ್ತಿ ಇದೆ.
ತಡಿ ತಡಿ ತಡಿ, ನೋಡ್ತಾರೆ ತಡಿ.
ಏ ಮತ್ತೆ
ಮಾಡಿ ರಿಪೋರ್ಟ್ ಕೊಡಿ.
ಅಲ್ಲ, ಕಾಮಗಾರಿ ಇದೆಲ್ಲ ಲಿಸ್ಟ್ ಕೊಡಿ ಅಂತ.
ಅಲ್ಲಿ ಇಲ್ಲಿ ಕೆರೆ ಬೇಕು, ಈ ಕಾಮಗಾರಿ, ಈ ಊರು ಎಷ್ಟು ಕಾಮಗಾರಿ ಆಗಿದೆ, ಎಷ್ಟು ಲೈಟ್ ಹಾಕಿದ್ದಾರೆ, ಎಷ್ಟು ಸ್ಟಾರ್ಟ್ ಮಾಡಿದ್ರೆ ಬೇಕು ಡೀಟೇಲ್ಸ್ ಮಾಡಿ ಬಂದ್ ಮಾಡಿ ಮಸ್ತ್ ಮಾಡಿ ಚೆಕ್ ಮಾಡಿ. ನಿಮ್ಮ ಪತ್ತೆ ಇಲ್ಲ. ನಾವು ಹೇಳಿದ್ವಿ ಬರ್ತೀವಿ ಅಂತ, ಪತ್ತೆ ಇಲ್ಲ ಅವನು. ನಿಮ್ಮ ಮೇಡಮ್ಮ ಫೋನ್ ಮಾಡಿದ್ರು, ನಿಮ್ಮ ಫೋನ್ ಮಾಡಿದ್ರು ಪತ್ತೆ ಇಲ್ಲ.
ಬರ್ತೀವಿ ಅಂತ ಹೇಳಿದ್ವನೋ ಇಲ್ಲ.
ನಮಗೆ ಬೆಲೆ, ನಿಮ್ಗೇನೆ ಬೆಲೆ ಕೊಡ್ತಾರೆ. ಏ ಹೋಗೋ ಕಡೆ ಅಂತಾರೆ ನಿಮ್ಮನ್ನ ಅಷ್ಟೇ. ನಾವು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ಸ್, ನೀವು ಮುಟ್ಟಂಗಿಲ್ಲ, ಮಾತಾಡಂಗಿಲ್ಲ ಅಂತಾರೆ.
ಮುಂದ್ಗೋದೇನು ಸರ್, ನಮಗೆ ಆಫೀಸ್ ಬರ್ಲಿಕ್ಕೆ ಬಿಡಲ್ಲ ಸರ್.
ಹೌದು ಅಲ್ಲ, ನಿಮ್ಮನ್ನ ಯಾರು ಮಾತಾಡಕ್ ಬಿಡಲ್ಲ.
ಏ ಹಿಂದೆ ನಿಂತು ಅಂತ ಹೇಳ್ತಾರೆ.
ಮೇಡಮ್, ನಾಳೆಯಿಂದ ಇಲ್ಲಿ ಓಪನ್ ಆಗ್ಬೇಕು. ಇದು ಇಲ್ಲಿ ಹಾಕಿದಾರ, ಇಲ್ಲಿ ಬಾವುಟ ಹಾಕಿ ಬೀಗ ಹಾಕ, ಇನ್ಸಲ್ಟಿಂಗ್ ನ್ಯಾಷನಲ್ ಫ್ಲಾಗ್.
ಅಲ್ಲ, ಇವ್ರು ಬಂದು ನನ್ನ ಫೋಟೋ ಕಂಪ್ಲೇಂಟ್ ಹಾಕ್ಲಿ ಮಾಡಿದ್ರು. ಹಾ ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಅಲ್ಲಿ ಸ್ವಲ್ಪ ದಯವಿಟ್ಟು ಇರ್ರಿ, ಅಲ್ಲಿ ಬೀಗ ಹಾಕಿ ಬಂದ್ ಮಾಡ್ಬೇಕು. ಅವನ್ ಯಾರು ಪರ್ಮಿಷನ್ ತಗೊಂಡು ಆ ಕಡೆ ಮಾಡ್ದ? ಇದು ಆಫೀಸು, ಇದು ಇಲ್ಲಿ ಫೋನ್ ಹಾಕಿರೋ ಉದ್ದೇಶ ಏನು?
ಮೇಡಮ್ ಮುಂದೆ ಕರಿ. ಏಯ್ ಮೇಡಮ್ ಬಿಡ್ರ ಮುಂದೆ, ನೀವು ಏನ ನೋಡು ಹಿಂಗೆ ಕೆಲಸ ಮಾಡೋರ್ನ.
ಪಾಪ ಎಮ್ಮ ಏನು ಗೊತ್ತಿಲ್ಲ.
ಲೈಟ್ಗಳದ್ದು
ಪಂಚಾಯತ್ ಡೆವಲಪ್ಮೆಂಟ್ ನಾವು ಪಂಚಾಯತ್ ಮಾಡೋ ಊರಿಗೆ ಯಾಕೆ ಅಂದ್ರೆ ಜನಗಳು ಅನುಕೂಲ ಆಗಲಿ ಅಂತ. ನಮ್ಮವ್ರು ಡೆವಲಪ್ ಆಗ್ತಾರೆ, ಅವ್ರು ಹಂಗೆ ಇರ್ತಾರೆ, ರೈತರು ಜನ ಹಂಗೆ ಇರ್ತಾರೆ, ಇವ್ರು ಮಾತ್ರ ಒಳಗಡೆ ಇರೋರು ಡೆವಲಪ್ ಆಗ್ತಾ ಇರ್ತಾರೆ.
ಪೂರ್ತಿ ಡೀಟೇಲ್ಸ್ ನಾನು ಕೊಡ್ತೀನಿ ಸರ್. ಮತ್ತೆ ಟ್ರಾನ್ಸಾಕ್ಷನ್ಸ್ ಆಯಿತು.
ಲಾಸ್ಟ್ ಇಯರ್ದು ಎಮ್ಮಂದು ಫೋನ್ ಚೆಕ್ ಮಾಡ್ರಿ. ಎಮ್ ಫೋನ್ ಕೊಡಮ್ಮ,
ಅವು ಅನ್ಇನ್ಸ್ಟಾಲ್ ಮಾಡ್ಬಿಟ್ಟಿದ್ದಾರೆ ಅವರು. ಒಂದು ಯಾವ್ದೋ ಹಳೆ ಇಟ್ಕೊಂಡಿರ್ತಾರೆ, ಇಸ್ಕೊಂಡು ಅವರೆಲ್ಲ ಬುದ್ಧಿವಂತರು ಅವರು.
ಇಲ್ಲಿ ಕೊಡು. ಏ ಓಪನ್ ಮಾಡು, ಓಪನ್ ಮಾಡು. ಐದು ವರ್ಷ ಎಲ್ಲರೂ ಒಂದು ವರ್ಷ ಸ್ಟೇಟ್ಮೆಂಟ್ ಬೇಕು.
P D O, F D A, S D A, bill collector ಎಲ್ಲರದು.
salary particulars ತಗೊಂಡು
ಇವಾಗ ನೋಡ ಅಮ್ಮ, ಯಾರೋ ಪಂಚಾಯತ್ ಡಿಲೀಟ್ ಮಾಡ್ಬಿಟ್ಟು ಹೇಳದಂತೆ, ಡಿಲೀಟ್ ಮಾಡ್ಬಿಟ್ರೆ ಬ್ಯಾಂಕಲ್ಲಿ ಡಿಲೀಟ್ ಮಾಡ್ತೀರಾ ಅಕೌಂಟ್ನ? ಬ್ಯಾಂಕ್ ಸ್ಟೇಟ್ಮೆಂಟು ಮೇಡಮ್, ಎಲ್ಲರೂ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ನಮ್ಗೆ, ನಿಮ್ಮ ಜವಾಬ್ದಾರಿ.
ಇಲ್ಲ, ಸ್ಯಾಲ್ರಿ ಪರ್ಟಿಕ್ಯುಲರ್ಸ್ ಇಲ್ಲಾಂದ್ರೆ ನಿಮ್ಗೆ ಗೊತ್ತಾಗಲ್ಲ, ಗೊತ್ತಾಗಲ್ವಲ್ಲ.
ಒಂದು ವರ್ಷ ಸ್ಟೇಟ್ಮೆಂಟ್ ಬೇಕು. ಬನ್ನಿ, ರಿಜಿಸ್ಟರ್ ಕೇಸ್ ಅಪ್ಪ. ನ್ಯೂಸ್ ಪೇಪರ್ ಪೇಪರ್ ಮೇಲೆ ಇರ್ತದೆ ಅಷ್ಟೇ. ಯಾವ್ದು ಸ್ಕೂಲು ಎಲ್ಲಿ ಕೇಳ್ತಾ ಇರುವ ಇದೇನಾ?
ಇದೆ ಇದೆ ಕಾಂಪೌಂಡ್.
ಎಂಟು ಲಕ್ಷನ ಹತ್ತು ಲಕ್ಷ
ಎಷ್ಟು ಲಕ್ಷ ಅಮ್ಮ ಇದು ಕಾಂಪೌಂಡು?
ಅವ್ರಿಗೆ ಗೊತ್ತಿಲ್ಲ ಅಂತಾರೆ. ಅವ್ರು ನರೇಗಾ ಬರಲ್ಲ ಸರ್ ಅಂತಾರೆ. ಹತ್ತು ಲಕ್ಷ.
ಬಂದಿದ್ದದು ನೀವು ಕೊಟ್ಟಿದ್ದ?
ಸರ್, ಒಂದು ಹಾಕಿದ್ದು ಸರ್, ನಾಲ್ಕು ತಿಂಗಳು ದಾಟಬೇಕಾಗಿತ್ತು ಸರ್, ಹಾಕಿದ್ದು.
ಹಾಂ, ಹದಿನೈದು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅನಿಲ್ ಒಬ್ಬನಿಗೆ.
ತಿಂಗಳು
ಯಾರು ಐವತ್ತು ನಲ್ವ ಐವತ್ತು ನಲವತ್ತೈದು ಏನು ಹನ್ನೆ
ಅನ್ನಿ ಇದು ಸರ್, ಚೀಟಿ ನಡೆಸ್ತಾರೆ.
ನೀ ಚೀಟಿ ನಡೆಸ್ತೀಯಾ?
ಏಯ್, ಸ್ವಲ್ಪ ಸರಿಯಾಗಿ.
ಸ್ವಲ್ಪ ಆನ್ಸರ್ ಮಾಡಿ ದಯವಿಟ್ಟು.
ಚೀಟಿ ನಡೆಸ್ತೀಯಾ?
ಟ್ವೆಲ್ತ್ ಏಪ್ರಿಲ್ಲು ನಲವತ್ತೈದು ಸಾವಿರ, ಟ್ವೆಲ್ತ್ ಏಪ್ರಿಲು ಐವತ್ತು ಸಾವಿರ, ಒಂದೇ ದಿವಸ ಎಷ್ಟಾಯ್ತು? ನಲವತ್ತೈದು ಐವತ್ತು ತೊಂಬತ್ತೈದು. ಎಲ್ಲಿಂದ ಬಂತು? ನಿನ್ನ K C S conduct rules ಗೊತ್ತಾ ನಿನಗೆ? ನಿನ್ನ ಸಂಬಳ ಮೇಲೆ, ಬೇಸಿಕ್ ಸಂಬಳ ಮೇಲೆ ತಗೋಬೇಕಾದ್ರೆ ಪರ್ಮಿಷನ್ ತಗೋಬೇಕು. ಎಲ್ಲಿ ತಗೊಂಡಿದ್ಯಾ? ಇದು ಡೌನ್ಲೋಡ್ ಮಾಡ್ಕೊಳ್ಳಿ ಸರ್.
ಎಲ್ಲ ಇಡೀ ಜಿಲ್ಲೆನೇ ಡಿಲೀಟ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಅನ್ಇನ್ಸ್ಟಾಲ್ ಮಾಡ್ಬಿಟ್ಟಿದ್ದಾರೆ.
ಎಲ್ಲ ಡಿಲೀಟ್ ಮಾಡ್ತಾರೆ, ಎಲ್ಲ ಬುದ್ಧಿವಂತ ಡಿಲೀಟ್ ಮಾಡ್ತಾರೆ. ಸಸ್ಪೆಂಡ್.
ಎಸ್ ಸರ್, ನಾನು ರೆಕಮೆಂಡ್ ಮಾಡ್ತೀನಿ ಸರ್ ನಾಳೆ.
ಮಾಹಿತಿ ಇನ್ಫಾರ್ಮೇಶನ್ ಎಲ್ಲ ಏನು ಕೊಡ್ತಾ ಇಲ್ಲ ಅವನು.
ಆಕ್ಷನ್ ಪ್ಲಾನ್ ಇರ್ಬೇಕಲ್ಲ ಸರ್, ತೊಗೊಳ್ರಪ್ಪ
ಈ ವರ್ಷ ಏನೇನು ಮಾಡಿದ್ರೆ ಪಂಚಾಯತ್ ಕೊಡಿ.
ರೆಕಾರ್ಡಿಂಗ್ ಒಂದ್ಸಲ ನೋಡ್ಬಿಡಿ, ನೋಡಿದ್ರೆ ಅವ್ರ ಕತೆ ಗೊತ್ತಾಗುತ್ತೆ. ನೀವೇ ಹೇಳ್ಬೇಕಾಗುತ್ತೆ.
ಏ ಲಕ್ಷ್ಮಿ
ಲಕ್ಷ್ಮಿ, ನೀನು ಹೇಳ್ತೀಯ ಅವನು ಅವ್ನಿಗೆ ಏನು ಗೊತ್ತಿಲ್ಲ ಈಶ್ವರ್ಗೆ.
ಏನ್ ಮೇಡಮ್ ಬರೀ ಲಕ್ಷ್ಮಿ ಲಕ್ಷ್ಮಿ
ಹೇಳಿ ಸರ್.
ಎಷ್ಟಾಗಿದೆ
ಪಂಚಾಯತಿಗಳು ಇಲ್ಲೇ ಇರುತ್ತೆ ಸರ್. ಇದು ಎನ್ ಎಂ ಆರ್ ಆಗೋದು ನಮಗೆ ಬರೋದಿಲ್ಲ
ಎಷ್ಟಾಗಿದೆ ಅಮ್ಮ ಟೋಟಲ್ ಕೆಲಸ ಗೊತ್ತಿದೆ ನಿನಗೆ?
ಹಾಂ, ಗೊತ್ತು sir.
ಅದು.
ಎಷ್ಟು ಕೆಲಸ ಕೊಟ್ಟಿದ್ದೀರಿ?
Last year N M R ಮಾತ್ರನೇ ಸೆವೆಂಟಿ ಫೋರ್ ಲ್ಯಾಕ್ ಆಗಿದೆ sir. Year ten lakh something ಇದೆ ಸರ್.
ಸೆವೆಂಟಿ ಫೋರ್ ಲ್ಯಾಕ್ ಎಷ್ಟು ಖರ್ಚು ಮಾಡಿದ್ದೀರಿ? ಈ ಸಲ ಹತ್ತು ಲಕ್ಷ ಖರ್ಚು ಮಾಡಿದ್ದೀರಿ. ಎಲ್ಲ ಡೀಟೇಲ್ ಕೊಡ್ಬೇಕು ನನಗೆ.
ಫೈನಾನ್ಸ್.
ಆಯ್ತು, ಫಿಫ್ಟೀನ್ ಫೈನಾನ್ಸಲ್ಲಿ ಏನು ಮಾಡಿದ್ರೆ ಹೇಳಿ, ಯಾವ್ದಾದ್ರು ನಿಮ್ಗೆ ಬರುತ್ತಲ್ಲ. ಫಿಫ್ಟೀನ್ ಫೈನಾನ್ಸಲ್ಲಿ ಏನು ಮಾಡಿದ್ರೆ ಈ ಪಂಚಾಯತಿಲಿ?
చూడండి, వచ్చిండారు సార్, ఉండారు ఉండారు సార్. అన్నా రానా సార్ పిలుస్తున్నారు.
ಮೆಂಬರ್
ఉపాధ్యాయులు నంబర్ ఉపాధి.
ಸರ್ವೆ ಬಂದಿಲ್ಲ,
ಸರ್ವೆ ಇವತ್ತಿಲ್ಲ, ಸರ್ವೆಗೆ ಬಂದಿಲ್ಲ.
ಅಲ್ಲಿ ಸರ್ವೆ ಆಗಿದೆ.
ತಹಸೀಲ್ದಾರ್ ಹತ್ರ ಬ್ಯಾಂಕ್.
ದೋಸೆ ನೋಡ್ಕೊಂಡು ಎಲ್ಲೋದ ಅಂದರೆ you are escaping. ಏನೋ ಕೇಳ್ತಾರೆ ಅಂತ ಹೇಳ್ಬಿಟ್ಟು ತಪ್ಸ್ಕೊಂಡು ಹೋಗಿದ್ದಾರೆ. ಆಯಿತು, will reach the case. ಏಪ್ರಿಲ್ದು ಇಲ್ಲಮ್ಮ.
ನನ್ನ ಹತ್ರ ಇಲ್ಲ ಸರ್, ಈಶ್ವರಪ್ಪ ಸರ್.
ಈಶ್ವರ ಯಾರು? ಈಶ್ವರಪ್ಪ ಎಲ್ಲಿ ಅವರು?
S D S. ಗೌನ್ಪಲ್ಲಿಯಲ್ಲೂ ಇಲ್ಲಿ ಎರಡು ಕಡೆ ಇದೆ ಸರ್. ಸರ್ಗೆ ಫೋನ್ ಮಾಡಿದೆ, ಬರ್ತಾ ಇದ್ದೀನಿ ಅಂತ ಹೇಳಿದ್ರು.
ಏ ಅಮ್ಮ, ಅದ್ಯಾರೋ ತೆಗ್ದೇನಮ್ಮ ಫೈಲು ಕೊಡ್ಬೇಕು ಏನು?
ಏ ಇದು ದುಡ್ಡು ಎಣ್ಸರು, ಎಣ್ಸಮ್ಮ ದುಡ್ಡು ಎಣ್ಸು.
ಹಾ,
ಕ್ಯಾಶ್ ಕೊಡ್ತಿಲ್ಲ, ಅವ್ರ ಫೋನ್ ಕೊಡ್ತಿಲ್ಲ.
ಸರ್, ನಮ್ಮ ಸಾಧನಗಳಿದ್ದು ಒಂದು ಸಮಸ್ಯೆ ಇದೆ ಸರ್.
ಇವಾಗ ಇಲ್ಲಿ ಹೇಳ ಸತ ಹೇಳಿ ಕತೆ ಬೇಡ ನಿಮ್ಗೆ.
ಅಲ್ಲ ಅಲ್ಲ ಸರ್, ಈ ಪಂಚಾಯತಿಗೆ ಸೇರಿರೋ ಸರ್.
ಆಮೇಲೆ ಬರ್ತೀನಿ. ಇವಾಗ ಇಲ್ಲಿ ಇಲ್ಲಿ ಚಿಲ್ಲರೆ ಕೊಡ್ತೀರಾ
ಇದು ಫಸ್ಟ್ ಹೇಳಿ, ಇದೇನು ಚಿಲ್ಲರೆ ಕಾಸು ಕೊಡ್ತೀರಾ
ಇಲ್ಲ, ಕೊಡಲ್ಲ ಸರ್.
ನೀನು? ಬರೀ ನಂಬಳ್ಳಿಯಲ್ಲಿ ಮಾತ್ರ ಚಿಲ್ಲರೆನಾ, ಬೇರೆ ಎಲ್ಲ
ನೋಡಿಲೆ.
ಅಲ್ಲ ಸರ್, ಬೇರೆ ಬೇರೆ ಹದಿಮೂರು ಊರು ಸರ್.
ಊರು? ಹದಿಮೂರು ಚಿಲ್ಲರೆ ಇತ್ತಮ್ಮ. ಅಮ್ಮ ಮರೇ ಬಲಿ
ಲಕ್ಷ್ಮೀ ಬಾಮ ಇಲ್ಲಿ. ಕ್ಯಾಶ್
ಬೆಳಗ್ಗಿಂದ ಬಂದೇ ಇಲ್ವಾ?
ಏನೂ ಇಲ್ವಾ?
ಒಂದು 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 ಮುಕ್ಕಾಲಿಗೆ ಬಂದಂಗಿದೆ.
ಇಲ್ಲ ಸರ್, ಒಂದು ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಬಂದರು ಸರ್.
ಹಾ, ನಾವ್ ಹೇಳಿದ್ರಲ್ಲಿ ಬರ್ತಾ ಇದ್ದೀವಿ ಅಂತ.
ಕೆರೆಗಳು, ಹಾಂ ಹೇಳಿದ್ರು ಸರ್, ಕೆರೆಗಳ ಸರ್ವೆಗೆ ಜೊತೆ ಹೋದ್ರು.
ಅದ ನಾವು ಬಂದಿದ್ದ ಲೆಕ್ಕಕ್ಕಿಲ್ಲ ಅವ್ರಿಗೆ.
ಇಲ್ಲ, ಹೇಳಿದ್ರು ಸರ್.
ಅಲ್ಲಮ್ಮ, ಯಾವ ಊರಿನಲ್ಲಿದ್ದಾರೆ ಇವ್ರು ಎಲ್ಲದು?
ಕನೆಕ್ಟ್ ಹೆಂಗ್ ಮಾಡ್ತೀರಾ? ಕನೆಕ್ಟ್ ಮಾಡಿ ಬೇಗ ಕರ್ಸಿ ನೋಡೋಣ.
ಯಾವ ಊರಲ್ಲಿದ್ದಾರೆ ಹೇಳು ಇದ್ರೆ.
ಏನೋ ನಿಮ್ಮ ಪಾಸ್ವರ್ಡ್ ಕೋಡು ಏನೋ ಇದು ಮಾಡಿ.
ಬರ್ಕೋ. ಅಲ್ಲಿ ಬೆಳಗ್ಗೆ ಮೀಟಿಂಗ್ ಅಟೆಂಡ್ ಆಗಿದ್ದಾನೆ, ನಾವು ಬರ್ತೀವಿ ಅಂತ ಹೇಳಿದ್ದೀವಿ. ಇವಾಗ ಐದು ಗಂಟೆ ಬಂದಾಗ ಆಬ್ಜೆಕ್ಟು ಪತ್ತೆ ಇಲ್ಲ. Switch madam E O phone ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ತಾ ಇದ್ದಾನೆ.
ಯಾವ ನಂಬರಿಂದ ಮಾಡ್ತೀರಿ ನೀವು?
ಆ ನಂಬರ್ ಬರ್ಕೋ.
ಯಾವ ಊರಿಗೆ ಹೋಗಿದ್ದಾರೆ ಕೇಳಿ ಮೇಡಮ್. ಸರ್ವೇಯರ್ ಸರ್ವೇಯರ್ ಮೂಲಕ ಕನೆಕ್ಟ್ ಮಾಡೋಣ.
ಅವ್ರು ಕರಿ
ಅವ್ರು ಕೇಳಿ ಸರ್ವೆ ಏನೇ ಬಾಯಿಲ್ಲ. ಇದು ಐದು ಸಾವಿರ ಆಯಿತು. ಇದು ಬೆಳಗ್ಗೆ ಏಳು ಗಂಟೆ ಐದು ಸಾವಿರ ನಿನ್ನ ಹತ್ರ ಇದೆ ಕ್ಯಾಶು.
ಹ್ಞೂ
ನಾಲ್ಕು ಗಂಟೆ ಎರಡು ಸಾವಿರ ಇದೆ.
ಹ್ಞೂ
ಒಂದು ಸಾವಿರ ಮೊತ್ತ ಏನಿದು ಹಂಗಂದ್ರೆ
ಅಲ್ಲ ಸರ್, ಬ್ಯಾಂಕ್ ಕಟ್ಟಿರೋದು ಸರ್.
ಎಲ್ಲಿ?
ಎಲ್ಲ ಇವು ಇವೆಲ್ಲ ಕಟ್ಟಿರೋದು.
ಏ ನೀವು ಬಂದಾಗ ಐದು ಸಾವಿರ ಇತ್ತು
ಸರ್.
ಹ್ಞೂ ಸರ್.
ಅಂದರೆ ಇವ್ರ ಹತ್ರ ಇದ್ದಿದ್ದ ಅಮೌಂಟ್ ಅಲ್ಲ ಸರ್, ಅದು ಕ್ಯಾಶ್ ಬುಕ್ ಅಲ್ಲ, ಇವರು ಟ್ಯಾಕ್ಸ್ ಕಲೆಕ್ಟ್ ಮಾಡೋ ಡೀಟೇಲ್ಸು.
ಟ್ಯಾಕ್ಸ್ ಕಲೆಕ್ಟ್.
ಅಮ್ಮ. ಇದು ಕ್ಯಾಶ್ ಬುಕ್ ಅಮ್ಮ.
ಅಲ್ಲ ಸರ್,
ನಗದು ನಗದು ಘೋಷಣಾ ವಹಿ, ನಗದು ಘೋಷಣಾ ವಹಿ ಅಂದ್ರೆ ಅರ್ಥ ಟ್ಯಾಕ್ಸ್ ಕಟ್ಟಿದ್ದ
ಟ್ಯಾಕ್ಸ್ ಅಂತಿದ್ದೀರಲ್ಲ.
ಟ್ಯಾಕ್ಸ್.
ಅದು. ಆಮೇಲೆ ಬಾ, ಇದು ಹೇಳು, ನನಗೆ ಆನ್ಸರ್ ಮಾಡು.
ಇದು ಹೇಳ್ರಪ್ಪ ಫಸ್ಟ್. ಲೆಡ್ಜರ್.
ಇದು ಐದು ಸಾವಿರ ಇದೆಯಲ್ಲ, ನಾಲ್ಕು ಗಂಟೆಗೆ ಎರಡು ಸಾವಿರ ತೋರಿಸಿದ್ಯಾ, ಮೊತ್ತ ಒಂದು ಸಾವಿರ, ಎರಡು ಸೇರಿ ಮೂರು ಸಾವಿರ, ಮಿಕ್ಕಿದ ಎರಡು ಸಾವಿರ ಎಲ್ಲೋಯ್ತು?
ಹ್ಞೂ ಸರ್.
ಇದು ನಗದು ಘೋಷಣೆ.
ನಿನ್ ಜೇಬಲ್ಲಿ
ನೀನು ಟ್ಯಾಕ್ಸ್ ನೀನು ಐದು ಇಪ್ಪತ್ತೈದಿಗೆ ಎರಡು ಸಾವಿರ ಕೈ ಸೈನ್ ಹಾಕ್ಬಿಟ್ಟಿದ್ಯಾ ಇಲ್ಲಿ. ಇದು ಯಾರು ಸಿಗ್ನೇಚರ್ ತಾನೆ?
ಹ್ಞೂ ಸರ್.
ಅಂದ್ರೆ ಇಲ್ಲಿ ನೆಟ್ಟಿಗೆ ಯಾರು ಕೆಲಸ ಮಾಡ್ತಾರೆ ಅಂತ ಅರ್ಥ ಆಯಿತು. ಐದು ಇಪ್ಪತ್ತೈದು ಹಾಕಿದ್ಯಾ, ಇವಾಗ ಎಷ್ಟು ಟೈಮು?
ಹೇಳಿ, ಏನ್ ಬೇಕು?
ನಮ್ಮ ವಾಚ್ ಸರಿಲ್ಲನಾ?
ಏ, ಕೇಳಿದಕ್ಕೆ ಮಾತಾಡಪ್ಪ, ಉತ್ತರ ಕೊಡಪ್ಪ.
ನಮ್ಮ ವಾಚ್ ಸರಿಯಿಲ್ಲ, ನಿಮ್ಮ ವಾಚ್ ಸರಿಯಿಲ್ಲನಾ? ಎಷ್ಟು ಟೈಮ್ ಇವಾಗ?
ಇವಾಗ ಐದು ಐದು
ಐದು ಇಪ್ಪತ್ತೈದು, ಎರಡು ಸಾವಿರ ಹಾಕಿ ಸೈನ್ ಹಾಕ್ಬಿಟ್ಟಿದ್ಯಲ್ಲ ನೀನು ಆವಾಗಲೇ. ಓಕೆ, ನಾವಿಲ್ಲಾಂದ್ರೆ ಹೊಟ್ಟೋಗ್ತಾ ಇದ್ವಿ. ದಿನ ಎಷ್ಟೊತ್ತು ಹೊರ್ಟಿದ್ಯಾ? ಬೆಳಗ್ಗೆ ಎಷ್ಟೊತ್ತು ಬರ್ತೀಯ?
ಸರ್, ಏಳುವರೆಗೆ ಹೋಗ್ತೀನಿ ಸರ್.
ದಿನ ಏಳುವರೆಗೆ ಹೋಗ್ತೀಯಾ?
ಏಳುವರೆ.
ಇವಾಗ ಐದುವರೆ ಬಿಟ್ಬಿಟ್ಟಿದ್ಯಲ್ಲ, ಐದುವರೆ ಇನ್ನೂ ಆಗೇ ಇಲ್ಲ, ಐದು ಗಂಟೆ ಆವಾಗಲೇ ಸೈನ್ ಹಾಕ್ಬಿಟ್ಟಿದ್ಯಾ? ಮೊದಲು ಯಾವಾಗಲೂ ಹಿಂಗೆ ಮಾಡ್ತೀಯಾ?
ಇಲ್ಲ ಸರ್, ಡೈಲಿ ಹೋಗಿ.
ಬರ್ಕೊಳ್ಳಿ. ಅವ್ನು ಇಲ್ಲೇ ಇದ್ದಾನೆ. ಫೈವ್ ಫಿಫ್ಟಿ ಫೈವ್ ನಿರ್ಗಮನ, ಕಚೇರಿಯಿಂದ ನಿರ್ಗಮನ ಸಮಯ ಐದು ಇಪ್ಪತ್ತೈದು. ನಾವು ಬಂದಾಗ ಐದು ಗಂಟೆ.
ರಿಜಿಸ್ಟರ್ಗಳು ಏನು ಸರ್ ಅವು?
ಇಲ್ಲಿ ಯಾವಾಗಲೂ ಸೈನ್ ಹಾಕ್ಬಿಡೋಣ,
ಅವೆಲ್ಲ ಇದು ಲೈಸೆನ್ಸ್ದು ಮತ್ತು ಕಾಮಗಾರಿದು
ಕೊಟ್ರಾ?
ಸೈನ್ ಹಾಕ್ಬಿಟ್ಟಿದ್ದಾನೆ.
ಎಲ್ಲ ಸರಿ ಮೇಂಟೈನ್ ಮಾಡಿಲ್ಲ ಅದನ್ನು.
ನಿನ್ನೆ ಡೇಟ್ ಇಲ್ಲ, ಫೈವ್ ಫೈವ್ಲಿ ವೆಂಕಟೇಶ್ ಏಳು ಗಂಟೆ ಬಂದಿದ್ದಾನೆ, ಐದು ಸಾವಿರ. ಇನ್ನು ನಾಲ್ಕು ಗಂಟೆ ಇದ್ದಾನೆ, ನಾಲ್ಕು ಗಂಟೆ ಹೊಟ್ಟೋಗ್ಬಿಟ್ಟಿದ್ದಾನೆ.
ಏನು ಏನು
ಓಯ್, ನೀನು ನಾಲ್ಕು ಗಂಟೆ ಹೊಟ್ಟೋದಾ?
ಏ ವೆಂಕಟೇಶ್ ಸಾಹೇಬ್ನ ಕುಸ.
ಆಸ್ಪತ್ರೆಗೆ ಹೋಗಿದ್ದೀನಿ ಸರ್.
ಅಲ್ಲಿ ಬರ್ದಿದ್ಯಾ?
ನೀನು ಏನೋ ಆಮೇಲೆ ಹೇಳು, ನಾಲ್ಕು ಗಂಟೆ ಹೋದಾ? ಅಲ್ಲಿ ಮೂಮೆಂಟ್ ಇಷ್ಟ ಬಂದು ಆಸ್ಪತ್ರೆಗೆ ಹೋಗ್ತೀನಿ ಅಂತ
ಇಲ್ಲ
ಇಲ್ಲ ಸರ್, ಬರ್ದಿಲ್ಲ.
ದಟ್. ಆಮೇಲೆ ಇದು ಐದು ಸಾವಿರ ಎರಡು ಸಾವಿರ ಡಿಫ್ರೆನ್ಸ್ ಹೇಳ್ತಾರೆ, ಮೂರು ಸಾವಿರ ಏನಾಗ್ತದೆ ಹೇಳ್ತಾ ಇಲ್ಲ ನೀನು ನನಗೆ.
ಒಂದು ಮೊಬೈಲ್ ಚೆಕ್ ಮಾಡಿರಿ,
ಮೊಬೈಲಲ್ಲಿ ಏನಿಲ್ಲ.
ಆ ಡಿಲೀಟ್ ಮಾಡಿರ್ತಾರೆ.
ಇದು ಮೊನ್ನೆ ಎಲ್ಲ ಅದೆಲ್ಲ ಎಲ್ಲ ಮೆಸೇಜ್ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಅಲ್ಲಿನೂ ಅಷ್ಟೇ, ಅವನು ಆ್ಯಪನ್ನೇ ಡಿಲೀಟ್ ಮಾಡಿಬಿಟ್ಟಿದ್ದಾನೆ. ಮೆಸೇಜ್ ನೋಡ್ಬಿಟ್ರೆ ಮೆಸೇಜ್ನಲ್ಲೆಲ್ಲ ಪೂರ್ತಿ ಫೋನ್ ಪೇದೆಲ್ಲ ಬರ್ತವೆ.
ಇಲ್ಲಿ ನೋಡಿ ಹೆಂಗೆ ಸಾಕ್ಷಿಗೆ ಹಾಕೋತಾರೆ ಅವರು.
ಹಾಂ, ಬಿಲ್ ಕಲೆಕ್ಟ್ರಲ್ಲ ಇವತ್ತು ಎಷ್ಟು ಕಲೆಕ್ಷನ್ ಆಯಿತು ಅಮೌಂಟು?
ಇವತ್ತು ಎರಡು ಸಾವಿರ ಇದೆ ಸರ್.
ಎಲ್ಲಿದೆ ಅದು?
ಸರ್, ಬ್ಯಾಂಕಲ್ಲಿ ಸರ್.
ಎಲ್ಲಿ ಅದು ರಿಜಿಸ್ಟರ್ ತೋರಿಸಿ.
ಬ್ಯಾಂಕ್ ದುಡ್ಡು ಕಟ್ಟು ಲಿಸ್ಟ್ ಕೊಡು, ಸಪ್ರೇಟ್ ಇರ್ಬೇಕಲ್ಲ.
ಆಮೇಲೆ ಇದು ಇದು ಲಾಸ್ಟು ಎಷ್ಟು?
ಇದು ಟ್ವೆಂಟಿ ನೈನ್ ಫೋರು.
ಹಾಂ, ಆಮೇಲೆ ಇದು ಲಾಸ್ಟು ಟ್ವೆಂಟಿ ನೈನ್ ಫೋರೇ ಲಾಸ್ಟು ಅಲ್ಲ, ಆಮೇಲೆ ಕಟ್ಟಿಲ್ಲ.
ಏ ಇಲ್ಲ ಬಿಡಿ ಅಕ್ಕ.
ಅಲ್ಲ, ಟ್ವೆಂಟಿ ನೈನ್ ಫೋರ್ ಅಂದರೆ ಏಪ್ರಿಲ್
ಅದು ಏಪ್ರಿಲ್ ಈಗ. ಹಾಂ, ಈಗ ಅಲ್ಲಿಂದ ಈ ಕಡೆ
ಅದೇ
ತರ್ಟಿಯತ್ತು ಮತ್ತು ಒಂದನೇ ತಾರೀಕು ರಜಾ.
ಒಂದು
ಎರಡು
ಮೇಡಮ್, ಸೇಮ್
ಎರಡನೇ
ಮೂರು ನಾಲ್ಕು ಐದು ಆರು,
ಡೇನೆ ರೆಮಿಟ್ ಮಾಡಲ್ವಾ?
ತಾರೀಕಿಂದ ರೆಮಿಟ್ ಹಾಂ
ಸೇಮ್ ಡೇ ರೆಮಿಟ್ ಮಾಡಲ್ವಾ?
ಇವತ್ತು ಆರು, ಆರು ದಿವಸದ ದುಡ್ಡು,
ಸರ್, ಡೇ ವೈಸೇ ರೆಮಿಟ್ ಮಾಡ್ಬೇಕು ಸರ್.
ಎಲ್ಲಿದೆ ಮೇಡಮ್ ಇಲ್ಲಿ?
ಆರು ದಿವಸ ದುಡ್ಡೆಲ್ಲ ಮಾಡಿ ರೆಮಿಟ್ ಮಾಡಿದ್ರೆ.
ಎರಡನೇ ತಾರೀಕಿಂದ ಯಾಕಪ್ಪ ಮಾಡಿಲ್ವೇನಪ್ಪ?
ತಗೊಳ್ಳಿ ಮೇಡಮ್. ಮಾರ್ಚ್ ತಿಂಗಳಲ್ಲಿ ಎಷ್ಟು ಸಲ ರೆಮಿಟ್ ಮಾಡಿದ್ದಾರೆ ನೋಡಿ, ನೀವೇ ನೋಡಿ.
ಏಯ್ ಎಲ್ಲೋಯ್ತು?
ಇರಲಿ, ನಿಜ ಹೇಳು.
ಖರ್ಚು ಮಾಡ್ಕೊಂಬಿಟ್ಟ?
ಇಲ್ಲ ಸರ್, ಖರ್ಚು ಮಾಡಿಲ್ಲ, ಇದೆ ಸರ್.
ಎಲ್ಲ ದುಡ್ಡು ಎಲ್ಲಿಟ್ಟಿದ್ಯಾ? ಕ್ಯಾಶಲ್ಲಿದ್ಯಾ?
ತೆಗಿ ಇಟ್ಟಿದೆ ದುಡ್ಡು.
ಬೀರುವಲ್ಲಿದ್ಯಾ? ತೆಗಿ, ಬೀರುವಲ್ಲಿ ಇರ್ಬೇಕು ದುಡ್ಡು.
ಎಲ್ಲಿ ಇಲ್ಲಿ ಇದೆಯಾ ಇಲ್ಲ?
ಯಾವ ಜೊತೆ ಹೋಗ್ರಿ. ಬೇಗ ಹಾಕೊಂಡು ಸ್ವಿಚ್ ಹಾಕಿದ್ದಾರೆ.
ಸರ್, ನಾವು ತಾವು ಮೀಟಿಂಗ್ ಮುಗಿಸಿದ ತಕ್ಷಣ ಎಲ್ಲರೂ ಪಂಚಾಯತಿನಲ್ಲಿ ಇರಬೇಕು ಅಂತ ನಾವು ಗ್ರೂಪ್ನಲ್ಲಿ ಮೆಸೇಜು ಹಾಕಿದ್ವಿ ಮೆಸೇಜು ಹಾಕಿದ್ವಿ ಸರ್.
ಹಾಂ, ಹೇಳಿದ್ರಲ್ಲ, ನಾವು ಕೂಡ
ತಹಶೀಲ್ದಾರು ಹೇಳಿದ್ರು.
ಅಲ್ಲ, ಮೈಕಲ್ ಅನೌನ್ಸ್ ಮಾಡಿದ್ವಲ್ಲ ಮೇಡಮ್.
ಮೈಕಲ್ಲೂ ಅನೌನ್ಸ್ ಆಗಿದೆ, ನಾವು ಗ್ರೂಪ್ನಲ್ಲೂ ಮೆಸೇಜ್ ಹಾಕಿದ್ವಿ ಸರ್, ಎಲ್ಲರೂ ಪಂಚಾಯತಿನಲ್ಲಿ ಇರಬೇಕು ಅಂತ.
ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿ, ನಾನು ಮಾತಾಡ್ತೀನಿ ಅವ್ರಿಗೆ.
Yes sir, thank you sir.
He should be suspended.
Yes sir, yes sir, ನಾನು ಬರ್ಬಿಡ್ತೀನಿ ಸರ್ ಕೆಳಗೆ.
ಅವ್ನು ಏನು ತಿಳ್ಕೊಂಡ ಅವನು?
ನಾನು ಸೀರಿಯಸ್ ಆಗಿ
ಯಾವ್ದು ನಿಮ್ಮ ಪಂಚಾಯತ್ ನಂಬರ್ ಎಷ್ಟು ಕೊಟ್ಟಿದೆಯಲ್ಲ ಅದು ಲಿಸ್ಟ್ ಕೊಡು ನನಗೆ. ಫುಲ್ ರಿಪೋರ್ಟ್ ಬರ್ತದೆಲ್ಲ ಒನ್ ಇಯರ್ದು
ಒನ್ ಇಯರ್.
ಅಂದರೆ
ಯಾರು ಏನು ಕಾಮಗಾರಿ ಆಗಿದೆ, ಎಷ್ಟು ಲೈಟ್ ಹಾಕಿದೆ, ಎಷ್ಟು ಚರಂಡಿ ಮಾಡಿದೆಯಾ, ಅದೆಲ್ಲ ಯಾರು ಅಪ್ರೂವ್ ಮಾಡಿದ್ದಾರೆ, ಎಷ್ಟು ದುಡ್ಡು ಖರ್ಚು ಮಾಡಿದ್ಯಾ,
ಅಂದರೆ ಫಿಫ್ಟೀನ್ ಫೈನಾನ್ಸಲ್ಲಿ ಏನೇ ಫಿಫ್ಟೀನ್ ಫೈನಾನ್ಸಲ್ಲಿ ಏನು ಮಾಡಿದ್ಯಾ ಮತ್ತು ಇದರಲ್ಲಿ ಎರಡಕ್ಕೂ ಕೊಡ್ರಿ,
ಎಲ್ಲ ಎರಡು ಕೊಡು, ರಿಪೋರ್ಟ್ ಕೊಡು, ಡೀಟೇಲ್ ಕೊಡು.
ಎರಡು ಕೊಡ್ರಿ.
ಇದು ಏಯ್ಟ್ ಮಂತ್ಸ್ ಆಗಿದೆ ಸರ್.
ಏಯ್ಟ್ ಮಂತ್ಸ್ ಬೇಕಾಯ್ತು, ಏಯ್ಟ್ ಮಂತ್ಸ್ ಬೇಕು. ಏಯ್ಟ್ ಮಂತ್ಸ್ ಸಿಕ್ಕಿಂದ ಫೈಲ್ ಇಲ್ಲ, ಅದು ಜಾಸ್ತಿ ಬರ್ತದೆ ಸರ್.
ಕೊಡೋ ಫೈಲ್ ಅದು ವೈಲ್ಡ್, ಇನ್ನೊಂದು ವೈಲ್ಡ್
ಕಳಿಸಿದ್ದು ಸರ್. ಓ, ಆ ಫೈಲ್ ಇಲ್ವಾ ಇಲ್ಲಿ? ಎರಡು ಅಲ್ಲೇ ಕಳಿಸಿದ್ರು ಕಳಿಸಿದ್ರು. ಅಪ್ಪ, ಒರಿಜಿನಲ್ ಬರ್ kept in the old office. ಸರಿ ಸರ್. No office not functioning. ಇಲ್ಲಿ ಫಂಕ್ಷನ್ ಎಂಟು ತಿಂಗಳಾಗಿದೆ, ಫೈಲ್ ಅಲ್ಲೇ ಇಟ್ಕೊಂತಾರೆ.
ಲೈಸೆನ್ಸ್ ರಿಜಿಸ್ಟರ್ ಕೂಡ ಹೋಗ್ಲಿ.
ಅಮೌಂಟ್ ಡಿಡಕ್ಷನ್ ಡ್ಯೂಟಿ. ಇಲ್ಲಿ ಫೈಲ್ ಇಲ್ಲ ಅಂದ್ರೆ ನಾವೆಲ್ಲ ಬೇಕು ಅಂತ ಮಾಡ್ಕೊಂಡಿದ್ದೀರ ಅಂತ ಅಷ್ಟೇ.
ಅಲ್ಲ, ನಾವು ಯಾವ್ದು ವೈಲ್ಡ್
ತುಂಬ ಹೆಚ್ಚು ಕಮ್ಮಿ ಆಗ್ತಾ ಇದ್ರೆ ಸರ್ ಇಲ್ಲಿ. ವೈಲ್ಡ್ ಬಾರ್ದು ಫೈಲ್ ಇಲ್ಲ, ಯಾವುದು ಫೈಲ್ ಇಲ್ಲ.
ಲೈಸೆನ್ಸ್
ಎಮ್ ಎಲ್ ಎ ಒಬ್ಬನೇ ಇದ್ದಾನೆ,
ಯಾವ
ಒಂದೊಂದು ಒಬ್ಬೊಬ್ಬನು. ಅವರುಗಳು ಸ್ವಲ್ಪ ನಿಗಾ ಮಾಡ್ಬೇಕ್ರಿ.
ಅಲ್ಲ, ಪರ್ಮನೆಂಟಾ ಅಥವಾ
ಯಾವ
ಸರ್, ಪರ್ಮನೆಂಟ್.
ಎಲ್ಲ ಪರ್ಮನೆಂಟ್?
ಆಯಮ್ಮ ಸೇರ್ಪಡ್ತಾರೆ.
ಏನ್ರಿ ಇದು?
ಒಂದು ಪ್ರಾಜೆಕ್ಟ್
ವಾಟರ್ ಮ್ಯಾನ್ಗೆ ಎಲ್ಲ ಕಡೆ ಪರ್ಮನೆಂಟ್ ಮಾಡಿದ್ರ?
ಹೌದು ಸರ್, ಹೌದು
ಪರ್ಮನೆಂಟ್ ಎಂಪ್ಲಾಯೀಸ್
ಈ ಸರ್ವೆ ನಂಬರ್ ಒನ್ ನೈಂಟಿಲಿ ನಿಮಗೆ ಬರುತ್ತೇನ್ರಿ?
ಎಲ್ಲ ಕಡೆ ಇದ್ದಾರೆ.
ಎಷ್ಟು ಸ್ಯಾಲ್ರಿ ಅವ್ರಿಗೆ?
ಸ್ಯಾಲ್ರಿ ಎಷ್ಟು ಕೊಡ್ತಾ ಇದ್ದೀರಪ್ಪ ನೀವು ಇದರಲ್ಲಿ?
ಹದಿನೇಳು ಸಾವಿರ ಮೇಲೆ
ಹದಿನೈದು ಸಾವಿರದ ಹೌದು ಸರ್, ಪರ್ಮನೆಂಟ್ ಆಗಿದೆ ಜಿಲ್ಲಾ ಪಂಚಾಯತಿ ಸರ್.
ಅವ್ರು ಪರ್ಮನೆಂಟ್ ಎಂಪ್ಲಾಯೀಸ್ ಅಂದ್ರೆ ಹಾಂ ಹಾಂ.
ಎಸ್ ಸರ್, ಪ್ರಪೋಸಲ್ಸ್ ಕಳಿಸಿ ಅವ್ರು ನಾವು ಸ ಅಪ್ರೂವಲ್ ತೊಗೊತೀವಿ ಸರ್, ಸ್ಯಾಂಕ್ಷನ್.
ಆಮೇಲೆ ನೀವು ಪಂಚಾಯತಿಲಿ ನಿಮಗೆ ಎಷ್ಟಲ್ಲಿ ಬರ್ತದೆ ಟೆನ್ ವಿಲೇಜಸ್ಗೆ, ಅವಾಗ ಸಪ್ರೇಟ್ ಲಿಸ್ಟ್ ಮಾಡ್ಬೇಕು.
ಸರ್, ಟೆನ್ ವಿಲೇಜ್.
ಅಪ್ರೂವಲ್ ಎಲ್ಲ ಕೊಡ್ರಿ.
ಅವನು ಅವ್ರವರೇ ಇರ್ತಾನೆ,
ಬಿಲ್ಡಿಂಗ್ದು ಬಿಲ್ಡಿಂಗ್ದು
ಅವ್ರವ್ರ ಇರ್ತಾನೆ ರೀ ಅವನು, ಅವ್ರವ್ರು ಇರ್ತಾನಲ್ಲ ಪಂಚಾಯತಿಯಲ್ಲಿ ಮಾಡ್ಬೇಕಾದ್ರೆ ನೀವು ಒಂದೊಂದು ಊರೊಂದು ಮಾಡಿರ್ತೀರಿ, ಅವ್ರಿಗೆ ಒಬ್ಬೊಬ್ಬ ಮಾಡಿರ್ತಾನೆ, ಅವನು ಊರಲ್ಲಿ ಇರ್ತಾನೆ.
ಹಾಂ ಸರ್. ಹೌದು ಸರ್, ಒಬ್ಬೊಬ್ಬರು.
ಅವನು ರಾಜಕೀಯಕ್ಕೆ ಇದಾಗಿ ಕೆಲವ್ರಿಗೆ ಬಿಡ್ತಾನೆ, ಕೆಲವ್ರು ಬಿಡಲ್ಲ ನೀರು.
Yes sir.
ಅದು ನೀವು ಸ್ಟ್ರಿಕ್ಟಾಗಿ ಹೇಳ್ಬೇಕು, ಪಂಚಾಯತಿ ರಾಜಕೀಯ ಯಾವುದಿಲ್ಲ, ಎಲ್ಲ ನೀರು ಮನೆಗೆ ಹೋಗ್ಬೇಕು. ತೊಂದರೆ ಆದಾಗ ನಿಮಗೆ ಮನೆ ಕಿತ್ ಕಿತ್ತಾಕ್ತಂತ ಹೇಳಿ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ಬೇಕು.
ಹೇಳಿ.
ಸಸ್ಪೆಂಡ್ ಮಾಡಿ ನಿಮ್ಮ ಪವರ್ ಇದೆ, ಅವ್ರಿಗಿದೆ. ಯಾರು ಪವರ್?
ನಾವು ಪ್ರಪೋಸಲ್ ಕಳಿಸ್ಕೊಡ್ತೀವಿ ಪ್ರಪೋಸಲ್ ನಾವು ಕಳಿಸ್ಕೊಡ್ತೀವಿ
ಕನ್ವರ್ಷನ್ ಎಷ್ಟು ಅಮೌಂಟ್ ಕಟ್ಸ್ಕೊಂಡ್ರಿ?
ಸಿ ಒ ಮಾಡ್ಬೇಕಾದ್ರೆ
ಡೆವಲಪ್ಮೆಂಟ್ ಚಾರ್ಜಸ್ಸು?
Sir, twenty thousand.
ಹಾಂ, ಡೆವಲಪ್ಮೆಂಟ್ ಚಾರ್ಜಸ್ಸು
ನೀವು ಹತ್ತೈದು ನಾವು ಕಳಿಸಿ ಸಿ ಒಗೆಲ್ಲ ದಮಾನ್ಸ್ಬಿಡ್ತೀನಿ.
Yes sir.
ಅಷ್ಟೇನಾ ಡೆವಲಪ್ಮೆಂಟ್ ಚಾರ್ಜಸ್ಸು?
ಅವ್ರು ಏನು ಬೇಕು ಮಾಡ್ಕೊಳ್ಳಿ, ಆಚೆ ಬಂದು ಕೂತ್ಕೊಂಡು ಹರಟೆ ಹೊಡೆಯೋದು, ಮಕ್ಕಳು ರೇಗಿಸೋದೆಲ್ಲ ಮಾಡೋಂಗಿಲ್ಲ ರೀ.
Okay
ಅಲ್ಲಿ ಇದಿದೆ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ಪಕ್ಕದಲ್ಲಿದೆ, ಅವ್ರಿಗೆ ಹೇಳಿ ಅಲ್ಲೆಲ್ಲ ಕೂತ್ಕೊಳ್ಳೋಂಗಿಲ್ಲ, ಇದಾದ ನೀವು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿ.
ಟ್ರೇಡ್ ಲೈಸೆನ್ಸ್ಗಳೆಲ್ಲ ನೋಡೋದು ಯಾರ್ರೀ? ನೀವೆಲ್ಲಿ ನೀವೆಲ್ಲಿ ನೋಡ್ತೀರಾ?
Sir, D E O sir.
ನಾನೇ ಬಿಟ್ಟರೆ ಏನು ಬೇಕು ಮಾಡೋಂಗಿಲ್ಲ ಅವರು.
ನೀವೆಲ್ಲಿ ನೋಡ್ತೀರಾ?
ಕಾನೂನು ಅಲ್ಲೂ ಕ್ಯಾನ್ಸಲ್ ಮಾಡ್ಬೋದು ನಾವು.
ಹಾಂ, ಏನೇನು ನೋಡ್ತೀರಾ ನೀವು? ಡಿ ಒ ನಿಮ್ಮ ಸ್ಟಾಫ್ ಇನ್ಯಾರು ಇದ್ದಾರೆ?
sir, accountant.
Trade licence ಎಷ್ಟಿದ್ದಾವೆ? Accountant ಯಾರು? ಈ ಫೈಲ್ ತಂದ್ರೆ ಇದು ನೀವು ಒಬ್ಬರೇ ನೋಡ್ಬೇಕಾ, ಇನ್ಯಾರು ಇಲ್ವಾ? ಆಯ್ತು, ಇದು ಪ್ಲ್ಯಾನ್ ಅಪ್ರೂವಲ್ ಎಲ್ಲಿ ಇದು? Building plan approval general.